ಹಾಯ್, ನಮಸ್ಕಾರ, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel Babbis Cooking and Vlogs. So ಈ ವಿಡಿಯೋ ಎಂಡ್ ತನಕ ನೋಡಿ ಆ್ಯಂಡ್ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಸೊ ನಾನು ಇವತ್ತು ಆ, ಸಪ್ಪಲಮ್ಮ ಜಾತ್ರೆಗೆ ಹೋಗ್ತಾ ಇದ್ದೀನಿ. ಸೊ ಸಪ್ಪಲಮ್ಮ ದೇವಿ ಜಾತ್ರೆ, ಆ, ಅಲ್ಲಿ ಏನಪ್ಪ ಸ್ಪೆಷಲ್ ಅಂದರೆ ಅಲ್ಲಿ ಹಳ್ಳಿಕಾರ್ ಎತ್ತುಗಳಿವೆ ನೋಡಿ, ಅದು ಅದೊಂದು ಅದು ನೋಡೋದೊಂದು ಸ್ಪೆಷಲ್. ಸೊ ಅಲ್ಲಿ ಅದರ ಮೆರವಣಿಗೆಲ್ಲ ಇರುತ್ತೆ. ಸೊ ನೋಡಿ ಹಳ್ಳಿಕಾರ್ ಎತ್ತುಗಳು ಯಾವ ರೀತಿ ಕಾಣ್ತಿದೆ ಅಂತ, ತುಂಬಾನೇ ಚೆನ್ನಾಗಿತ್ತು ನೋಡ್ಲಿಕ್ಕಂತೂ. ಸೊ ನಾನಂತೂ ಈ ಥರ ಫಸ್ಟ್ ಟೈಮ್ ನೋಡೋದು. ಸೊ ನೀವು ಆ, ಈ ವಿಡಿಯೋನ ಎಂಡ್ ತನಕ ನೋಡಿ ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಅಲ್ಲಿ ಬಿಗ್ ಬಾಸ್ ವರ್ತೂರ್ ಸಂತೋಷ್ ಅವರ ಹಳ್ಳಿಕಾರ್ ಎತ್ತುಗಳು ಇತ್ತಾ ಇಲ್ವಾ ಅಂತ ಗೊತ್ತಿಲ್ಲ, ಯಾಕೆಂದ್ರೆ ತುಂಬಾನೇ ಇತ್ತಲ್ವಾ. ಸೊ ಮೇ ಬಿ ಅಲ್ಲಿ ಇರಬಹುದು ಅಂತ ಅನ್ಕೊಳ್ತೀನಿ, ಬಟ್ ನಮಗೆ ಸರಿಯಾಗಿ ನೋಡ್ಲಿಕ್ಕೆ ಸಿಕ್ಕಿಲ್ಲ ಮೇ ಬಿ, ಅಥವಾ ನಾವು ನೋಡಿದ್ರು ಅದು ನಮಗೆ ಗೊತ್ತಾಗಿಲ್ಲ, ಆ ಥರ ಏನಾದ್ರು ಇರ್ಬೋದು, ಬಟ್ ಗೊತ್ತಿಲ್ಲ. ಸೊ ಅಲ್ಲಿ ಒಂದು ಕುರಿಗಳು ಕುರಿ ಇತ್ತು ನೋಡಿ, ಅದಕ್ಕೆ ಯಾವ ರೀತಿ ಗ್ರೂಮಿಂಗ್ ಮಾಡಿದ್ದಾರೆ ನೋಡಿ, ಚೆನ್ನಾಗಿ ಅದರ <laughs> ಕಟ್ ಮಾಡಿದ್ದಾರೆ. ಸೊ ಚೆನ್ನಾಗಿತ್ತು ನೋಡ್ಲಿಕ್ಕೂ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಸೊ ಅಲ್ಲಿ ಇದ್ದಂತಹ ಎಲ್ಲ ಹಳ್ಳಿಕಾರ್ ಎತ್ತುಗಳಿಗೆ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಅಲಂಕಾರ ಮಾಡಿದ್ರು. ಆ್ಯಂಡ್ ನೋಡ್ಲಿಕ್ಕಂತೂ ತುಂಬಾ ಚೆನ್ನಾಗಿತ್ತು. ಸೊ ಯಾವುದು ನೋಡ್ಬೇಕು ಯಾವುದು ಬಿಡಬೇಕು ಆ ಥರ ಇತ್ತು ಅಲ್ಲಿ. ಸೊ ಇಲ್ಲಿ ಒಂದು ನೋಡಿ ಎರಡು ಕುರಿಗಳು ಚೆನ್ನಾಗಿದೆ ಅಂತ. ಆ್ಯಂಡ್ ಇದು ಆ, ಕುರಿಗಳ ಪ್ರೊಸೆಷನ್ ಮೆರವಣಿಗೆ. ಸೊ ನೀವು ನೋಡಿದ್ರಲ್ವಾ ಎತ್ತುಗಳನ್ನು ಯಾವ ರೀತಿ ಲೈನಲ್ಲಿ ನಿಲ್ಲಿಸಿದ್ರು ಅಂತ, ಅದು ಮೆರವಣಿಗೆಗೋಸ್ಕರ. ಸೊ ಹಳ್ಳಿಕಾರ್ ಎತ್ತುಗಳ ಮೆರವಣಿಗೆಗೋಸ್ಕರ ಅದು ಆ ಥರ ಲೈನಲ್ಲಿ ನಿಲ್ಲಿಸಿದ್ರು. ಆ, ಆಮೇಲೆ ಆ, ಇಲ್ಲೊಂದು ನೋಡಿ, ಆ, ಹಳ್ಳಿಕಾರ್ ಎತ್ತುಗೆ I think ಹುಷಾರಿಲ್ಲ ಅನ್ಸುತ್ತೆ, ಪಾಪ ಮೆಡಿಸಿನ್ ಕೊಡ್ತಾ ಇದ್ರು. ಆ, ಹುಷಾರಿದ್ದಿಲ್ಲ ಅದಕ್ಕೂ ಅದಕ್ಕೆ. ಆ್ಯಂಡ್ ಅಷ್ಟೇ ಅಲ್ಲದೆ ಸಪ್ಪಲಮ್ಮ ಜಾನುವಾರು ಜಾತ್ರೆಯಲ್ಲಿ ಆ, ಈ ಹಳ್ಳಿಕಾರ್ ಎತ್ತುಗಳೇನಿವೆ ನೋಡಿ, ಅದು ಕೂಡ ಆ, ನೀವು ಸೇಲ್ ಮಾಡ್ತಾರಂತೆ. ಸೊ ಬೇಕಿದ್ರೆ ಪರ್ಚೇಸ್ ಕೂಡ ಮಾಡ್ಬೋದು. ಆಮೇಲೆ ಅಲ್ಲಿ ಜಾತ್ರೆ ಥರ ನೋಡಿ ಆ, ಸಂತೆಗಳಿದ್ವು. ಸೊ ನಾನು ಜಸ್ಟ್ ವೀಡಿಯೋ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ.
ಸೊ ಇದೊಂದು ಸ್ಮಾಲ್ ವ್ಲಾಗ್. ಸೊ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕಮೆಂಟ್ ಹಾಗೂ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಓಕೆನಾ? ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ.